ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ದುರ್ಗಾ ದೇವಿಯ ಪವಾಡದ ಕಥೆಗಳನ್ನು ತಿಳಿಸಲು ಬಂದಿದ್ದೇನೆ. ಇದು ನಿಜವಾಗ್ಲೂ ನಡೆದಿರೋ ಘಟನೆ. ಈ ಘಟನೆ ಒಂದು ಬಾರಿ ನೀವು ಕೇಳಿದರೆ ದುರ್ಗಾದೇವಿಯ ಅನುಗ್ರಹ ನಿಮಗೆ ದೊರೆತು ನಿಮ್ಮ ಕಷ್ಟಗಳೆಲ್ಲ ಮಾಯವಾಗುತ್ತದೆ. ಹಿಂದಿನ ಕಾಲದಲ್ಲಿ ಯಾರೂ ಕೂಡ ಅಂಗಡಿಗಳಲ್ಲಿ ಬಳೆಗಳನ್ನು ಮಾರುತ್ತಿರಲಿಲ್ಲ. ಬದಲಾಗಿ ಬಳೆಗಾರ ಮನೆ ಮನೆಗೆ ಬಂದು ಬಳೆಗಳನ್ನು ಮಾರಿ ಹೋಗುತ್ತಿದ್ದ. ಒಂದಾನೊಂದು ಕಾಲದಲ್ಲಿ ವೆಂಕಟಾಪುರ ಎಂಬ ಗ್ರಾಮದಲ್ಲಿ ದುರ್ಗಾದಾಸಿ ಎಂಬ ಬಳೆಗಾರನಿದ್ದ. ಆತ ದುರ್ಗಾದೇವಿಯ ಪರಮ ಭಕ್ತ. ಅವನ ಕೆಲಸ ಪ್ರತಿದಿನ ಊರೂರು ಸುತ್ತಿ ಬಳೆಗಳನ್ನು ಮಾರುವುದು. ಮನಸ್ಸಿನಲ್ಲಿ ಯಾವಾಗಲೂ ದುರ್ಗಾದೇವಿಯನ್ನೇ ನೆನೆಸಿಕೊಳ್ಳುತ್ತಿದ್ದ. ಅದರೊಂದಿಗೆ ಆತ ಪ್ರತಿ ಮಹಿಳೆಯನ್ನು ದುರ್ಗಾ ಅಂತಲೇ ಕರೆಯುತ್ತಿದ್ದ. ಪ್ರತಿ ಮಹಿಳೆಯನ್ನು ದುರ್ಗಾ ಮಾತೆ ಎಂದೇ ಭಾವಿಸುತ್ತಿದ್ದ. ಆತ ಒಂದು ದಿನ ಬಳೆಗಳನ್ನು ತೆಗೆದುಕೊಂಡು ಗೋಪಾಲಪುರ ಎಂಬ ಗ್ರಾಮದಲ್ಲಿ ಹೋಗುತ್ತಿರುವಾಗ ದಾರಿ ಮಧ್ಯೆ ನಿರ್ಜನ ಪ್ರದೇಶದಲ್ಲಿ ಕೆರೆಯ ಪಕ್ಕದಲ್ಲಿ ಒಬ್ಬ ಮಹಿಳೆ ಬಿಂದಿಗೆ ಹೊತ್ತಿಕೊಂಡು ಕಾಣಿಸಿದಳು. ಆಕೆ ತುಂಬಾ ಲಕ್ಷಣವಾಗಿ ಮೈತುಂಬ ಅರಿಶಿಣ ಹಚ್ಚಿಕೊಂಡು ದೊಡ್ಡ ಮೂಗುತಿ, ಓಲೆಗಳು, ಹಣೆಯಲ್ಲಿ ದೊಡ್ಡದಾದ ಸಿಂಧೂರ ಹಚ್ಚಿಕೊಂಡಿದ್ದಳು. ಆಕೆ ದುರ್ಗಾದಾಸನನ್ನು ಕರೆದು, ಓ ಬಳೆಗಾರ, ನನಗೆ ಬಳೆ ತೊಡಿಸುತ್ತೀಯಾ ಎಂದು ಕೇಳಿದಳು. ಸರಿ ಎಂದು ದುರ್ಗಾದಾಸ್ ಒಂದು ಮರದ ಹತ್ತಿರ ಕುಳಿತುಕೊಂಡು ಅವನ ಹತ್ತಿರ ಇದ್ದ ಎಲ್ಲಾ ಬಳೆಗಳನ್ನು ತೋರಿಸಿದ. ಆಕೆ ಆಕೆ ಕೆಂಪು, ಅರಿಶಿಣ, ಹಸಿರು ಬಳೆಗಳನ್ನು ಆರಿಸಿಕೊಂಡು ಕೈತುಂಬ ಬಳೆಗಳನ್ನು ತೊಡಿಸಿಕೊಂಡು, ಓ ಬಳೆಗಾರ, ನಾನು ನನ್ನ ಅತ್ತೆಯ ಮನೆಯಲ್ಲಿ ವಾಸವಿದ್ದೇನೆ. ನೀನು ಗೋಪಾಲಪುರಕ್ಕೆ ತಾನೇ ಹೋಗುತ್ತಿರುವೆ. ಅಲ್ಲಿರುವ ಶಿವಾಲಯದ ಪಕ್ಕದಲ್ಲಿ ಒಂದು ಹೆಂಚಿನ ಮನೆ ಇದೆ. ಅಲ್ಲೇ ನನ್ನ ತವರು ಮನೆ. ಈ ಬಳೆಗಳಿನ ದುಡ್ಡುಗಳನ್ನು ಅಲ್ಲಿ ನನ್ನ ತಂದೆಯ ಬಳಿ ತೆಗೆದುಕೋ. ಆದರೆ ಒಂದು ಮಾತು, ಸದ್ಯಕ್ಕೆ ನನ್ನ ತಂದೆ ನನ್ನ ಮೇಲೆ ಬಹಳ ಕೋಪದಲ್ಲಿದ್ದಾರೆ. ನನಗೆ ಮಗಳೇ ಇಲ್ಲ ಎಂದು ಹೇಳಿದರೂ ಹೇಳಬಹುದು. ಆಗ ನೀನು ಹೇಳು, ನಿಮ್ಮ ದೇವರ ಮನೆಯಲ್ಲಿ ಒಂದು ಹಳೆಯ ಕುಂಕುಮ ಭರಣಿ ಇದೆ. ಅದರಲ್ಲಿ ಒಂದು ಕಾಸಿದೆ. ಅದನ್ನು ಕೊಡುವಂತೆ ನಿಮ್ಮ ಮಗಳು ಹೇಳಿದ್ದಾಳೆ ಎಂದು ಹೇಳು. ನನ್ನ ತಂದೆ ಅದಕ್ಕೂ ಒಪ್ಪಿಲ್ಲ ಎಂದರೆ ನೀನು ಮಾತ್ರ ಸುಮ್ಮನೆ ಬಿಡಬೇಡ. ನಿನಗೆ ಬೇಕಾದ ದುಡ್ಡು ತೆಗೆದುಕೊಳ್ಳದೆ ಅಲ್ಲಿಂದ ಕದಲಬೇಡ ಎಂದು ಹೇಳಿದಳು. ಅದಕ್ಕೆ ಸರಿ ಎಂದು ಹೇಳಿ ಆಕೆ ಹೇಳಿದ ಹೆಂಚಿನ ಮನೆಗೆ ದುರ್ಗಾದಾಸ್ ಬಂದ. ಆ ಮನೆ ನೋಡಲು ಬಹಳನೇ ದೊಡ್ಡದಾಗಿತ್ತು. ಆದ್ರೆ ಬಡತನ ಮಾತ್ರ ಉಕ್ಕಿ ಹರಿಯುತ್ತಿತ್ತು. ದುರ್ಗಾದಾಸ್ ಆ ಮನೆಯ ಯಜಮಾನನನ್ನು ಕರೆದು, ಅಯ್ಯ, ಕೆರೆಯ ಹತ್ತಿರ ನಿಮ್ಮ ಮಗಳು ಕಾಣಿಸಿ ನನ್ನ ಹತ್ತಿರ ಬಳೆಗಳನ್ನು ತೆಗೆದುಕೊಂಡಿದ್ದಾಳೆ. ಆದರೆ ದುಡ್ಡು ಮಾತ್ರ ನಿಮ್ಮ ಹತ್ತಿರ ತೆಗೆದುಕೊಳ್ಳಲು ಹೇಳಿದ್ದಾಳೆ. ನಾನಿನ್ನೂ ಎಲ್ಲೂ ವ್ಯಾಪಾರ ಮಾಡಲೇ ಇಲ್ಲ. ನೀವು ಬೇಗ ದುಡ್ಡು ಕೊಟ್ಟರೆ ನಾನು ವ್ಯಾಪಾರ ಶುರು ಮಾಡುತ್ತೇನೆ ಎಂದ. ಅದಕ್ಕೆ ರಾಮಕೃಷ್ಣ ಪಂಡಿತ ಆಶ್ಚರ್ಯದಿಂದ ಬಳೆಗಾರನನ್ನು ನೋಡುತ್ತಾ, ಏನಯ್ಯ ಮಾತನಾಡುತ್ತಿರುವೆ, ನನಗೆ ಹೆಣ್ಣು ಮಗಳೇ ಇಲ್ಲ. ನೀನು ಯಾರ ಮನೆಯೋ ಅಂದಿಕೊಂಡು ಇನ್ಯಾರ ಮನೆಗೋ ಬಂದಿರುವೆ ಎಂದ. ಇಲ್ಲ ಇಲ್ಲ ಸ್ವಾಮಿ, ಶಿವಾಲಯದ ಪಕ್ಕದಲ್ಲಿರುವ ಹೆಂಚಿನ ಮನೆ. ರಾಮಕೃಷ್ಣ ಪಂಡಿತರೆಂದರೆ ನೀವೇ ತಾನೆ ಎಂದು ಕೇಳಿದ. ಅದಕ್ಕೆ ರಾಮಕೃಷ್ಣ ಪಂಡಿತ, ನೀನು ಹೇಳಿದ್ದೆಲ್ಲ ಸರಿಯಾಗೇ ಇದೆ. ಇದೇ ಹೆಂಚಿನ ಮನೆ, ನಾನೇ ರಾಮಕೃಷ್ಣ ಪಂಡಿತ. ಆದರೆ ನೀನು ಹೇಳಿದಂತೆ ನನಗೆ ನನಗೆ ಯಾವ ಮಗಳೂ ಇಲ್ಲ ಎಂದ.
ಆಗ ಬಳೆಗಾರ, ಅಯ್ಯ, ನಿಮ್ಮ ಇಬ್ಬರ ಮಧ್ಯೆ ಗಲಾಟೆ ಇದ್ದರೆ ಅದನ್ನು ನೀವಿಬ್ಬರು ಕುಳಿತು ಬಗೆಹರಿಸಿಕೊಳ್ಳಿ. ಆಕೆ ನೋಡಲು ಮಹಾಲಕ್ಷ್ಮಿಯ ಹಾಗೆ ಇದ್ದಾಳೆ. ಅಂತಹ ಮಗಳನ್ನು ಇಲ್ಲ ಎಂದು ಹೇಳಲು ನಿಮಗೆ ಮನಸ್ಸೇಗೆ ಬಂತು? ನೀವು ಹೀಗೆ ಹೇಳುತ್ತೀರೆಂದು ನಿಮ್ಮ ಮಗಳು ಮೊದಲೇ ಹೇಳಿದ್ದಾಳೆ. ಆದರೂ ನಿಮ್ಮ ಕುಟುಂಬದ ವಿಷಯ ನನಗೇಕೆ? ನನಗೆ ಸೇರಬೇಕಾದ ದುಡ್ಡು ಕೊಟ್ಟರೆ ನನ್ನ ಕೆಲಸ ನಾನು ನೋಡಿಕೊಳ್ಳುತ್ತೇನೆ ಎಂದ ಬಳೆಗಾರ. ಅದಕ್ಕೆ ರಾಮಕೃಷ್ಣ ಪಂಡಿತ, ಅಯ್ಯ ಸ್ವಾಮಿ, ನಿನಗೆ ಹೇಗೆ ಹೇಳಿದರೆ ಅರ್ಥವಾಗುತ್ತದೆ? ನನಗೆ ನಿಜವಾಗಲೂ ಮಗಳಿಲ್ಲ. ಯಾರಿಗೋ ಬಳೆ ತೊಡಿಸಿ ನನ್ನ ಬಳಿ ದುಡ್ಡು ಕೇಳಿದರೆ ಹೇಗೆ ಎಂದು ವಾದಿಸಿದ. ಇವರ ಚರ್ಚೆಗಳನ್ನು ಕೇಳಿಸಿಕೊಂಡು ಅಕ್ಕಪಕ್ಕದವರೆಲ್ಲ ಮನೆ ಹತ್ತಿರ ಅವರ ಮುಂದೆ ಬಂದು ನಿಂತರು. ಆಗ ದುರ್ಗಾದಾಸ್, ನಿಮ್ಮಂತವರನ್ನು ನಾನು ಎಲ್ಲೂ ನೋಡೇ ಇಲ್ಲ. ಏನೇ ಆದರೂ ಹೆತ್ತ ಮಗಳನ್ನು ಇಲ್ಲ ಅನ್ನುತ್ತೀರಾ? ನಿಮ್ಮ ಮಗಳು ಆಗಲೇ ಹೇಳಿದ್ದಾಳೆ ನೀವು ಹೆತ್ತ ಮಗಳೇ ಇಲ್ಲ ಎಂದು ವಾದಿಸುತ್ತೀರಿ ಎಂದು. ಹಾಗಾಗಿ ಆಕೆ ಹೇಳಿದ್ದಾಳೆ, ನಿಮ್ಮ ಪೂಜಾ ಕೋಣೆಯಲ್ಲಿ ಹಳೆಯ ಕುಂಕುಮ ಭರಣಿಯಲ್ಲಿ ಒಂದು ಕಾಸಿದೆ, ಅದನ್ನು ಕೊಡುವಂತೆ ಹೇಳು ಎಂದು. ಈಗ ಆ ಕಾಸು ಕೊಟ್ಟರೆ ನಾನು ಇಲ್ಲಿಂದ ಹೊರಟು ಹೋಗುತ್ತೇನೆ ಎಂದ. ಅದಕ್ಕೆ ರಾಮಕೃಷ್ಣ ಭಟ್ಟ, ಅಯ್ಯ ಬಳೆಗಾರ, ನನ್ನ ದೇವರ ಮನೆಯಲ್ಲಿ ಕುಂಕುಮ ಭರಣಿಯೇ ಇಲ್ಲ. ಇದು ಕೂಡ ನಿಮ್ಮ ಮಗಳು ಹೇಳಿದ್ದಾಳೆ. ಸುಮ್ಮನೆ ನನ್ನ ವ್ಯಾಪಾರ ಹಾಳು ಮಾಡದೆ ಬೇಗ ದುಡ್ಡು ತನ್ನಿ ಎಂದ ಬಳೆಗಾರ. ಅಕ್ಕಪಕ್ಕದವರು ಕೂಡ, ಅಯ್ಯೋ ಪಂಡಿತರೇ, ಈ ಬಳೆಗಾರ ಸುಳ್ಳು ಹೇಳುವಂತ ವ್ಯಕ್ತಿಯಲ್ಲ. ಈ ಬಳೆಗಾರ ಆಗಾಗ ಇಲ್ಲಿ ಬರುತ್ತಾನೆ. ನೀವು ಒಂದು ಬಾರಿ ಹೋಗಿ ನಿಮ್ಮ ದೇವರ ಮನೆಯಲ್ಲಿ ಕುಂಕುಮ ಭರಣಿ ಎಲ್ಲಿದೆ ಎಂದು ಹುಡುಕಿ ಎಂದರು. ಪಂಚಾಯಿತಿ ಎಲ್ಲ ನೋಡುತ್ತಿದ್ದ ಆ ಪಂಡಿತನ ತಾಯಿ, ಮಗ, ನಮ್ಮ ದೇವರ ಮನೆಯಲ್ಲಿ ಎಲ್ಲೋ ಮೂಲೆಯಲ್ಲಿ ಯಾವುದೋ ಪುರಾತನವಾದ ಪೆಟ್ಟಿಗೆಯಲ್ಲಿ ಕುಂಕುಮ ಭರಣಿ ಇರುವಂತೆ ನೆನಪಾಗುತ್ತಿದೆ. ಒಂದು ಬಾರಿ ಹೋಗಿ ನೋಡು ಎಂದಳು. ಸರಿ ಎಂದು ರಾಮಕೃಷ್ಣ ಪಂಡಿತ ಹೋಗಿ ಪೆಟ್ಟಿಗೆ ಹುಡುಕಿ ತೆರೆದು ನೋಡಿದ. ಅದರಲ್ಲಿ ಒಂದು ಹಳೆಯ ಕುಂಕುಮ ಭರಣಿ ಕಾಣಿಸಿತು. ಆ ಭರಣಿಯೊಳಗಡೆ ಚಿಕ್ಕದಾದ ದುರ್ಗಾದೇವಿ ಪ್ರತಿಮೆಯೊಂದಿಗೆ ಒಂದು ಚಿನ್ನದ ನಾಣ್ಯವಿತ್ತು. ಅದನ್ನು ನೋಡಿ ರಾಮಕೃಷ್ಣ ಪಂಡಿತ ಆಶ್ಚರ್ಯಗೊಂಡು, ಇಷ್ಟು ವರ್ಷದಿಂದ ಇಲ್ಲಿ ಕುಂಕುಮ ಭರಣಿ ಇರುವುದು ನನಗೇ ಗೊತ್ತಿಲ್ಲ. ನನ್ನ ತಾಯಿ ಕೂಡ ಇದನ್ನ ನನಗೆ ಹೇಳಲಿಲ್ಲ. ಆದರೆ ಯಾರೋ ಹುಡುಗಿಗೆ ಇದು ಹೇಗೆ ಗೊತ್ತಾಯಿತು ಎಂದು ಯೋಚಿಸಿ, ಸರಿ, ಮೊದಲು ಬಳೆಗಾರನಿಗೆ ಈ ದುಡ್ಡು ಕೊಡೋಣ ಎಂದು ಭರಣಿಯ ಒಳಗಡೆ ಕೈಯಿಟ್ಟ ಕೂಡಲೇ ಒಂದು ಚಿನ್ನದ ನಾಣ್ಯ ಪ್ರತ್ಯಕ್ಷವಾಯಿತು. ಅದನ್ನು ತೆಗೆದುಕೊಂಡು ಮತ್ತೆ ಕೈಯಿಟ್ಟರೆ ಇನ್ನೊಂದು ಚಿನ್ನದ ನಾಣ್ಯ ಪ್ರತ್ಯಕ್ಷವಾಯಿತು. ಹೀಗೆ ರಾಮಕೃಷ್ಣ ಪಂಡಿತ ಎಷ್ಟು ಬಾರಿ ಭರಣಿಯ ಒಳಗೆ ಕೈ ಇಟ್ಟರೂ ಇನ್ನೊಂದು ಚಿನ್ನದ ನಾಣ್ಯ ಪ್ರತ್ಯಕ್ಷವಾಯಿತು. ಈ ಮಾಯಾಜಾಲ ಕಂಡು ರಾಮಕೃಷ್ಣ ಪಂಡಿತರಿಗೆ ಸಂತೋಷ ಆಶ್ಚರ್ಯ ತಡೆಯಲಾಗಲಿಲ್ಲ. ಗುಟ್ಟಾಗಿ ಅವನ ಅಮ್ಮನನ್ನು ಒಳಗೆ ಕರೆದು ಈ ವಿಚಿತ್ರ ತೋರಿಸಿದ. ಆಗ ಅವನ ತಾಯಿ, ಈ ಕುಂಕುಮ ಭರಣಿ ನನ್ನ ತಾತನ ಕಾಲದ್ದು. ಇದರೊಳಗೆ ಅಮ್ಮನವರ ಪ್ರತಿಮೆಯನ್ನಿಟ್ಟು ನನ್ನ ತಾತ ಅದನ್ನು ಅತಿ ಭಕ್ತಿ ಶ್ರದ್ಧೆಯಿಂದ ಪೂಜಿಸುತ್ತಿದ್ದರು. ಅವರು ಹೋದ ನಂತರ ಈ ಅಮ್ಮನವರನ್ನು ಯಾರೂ ಪೂಜಿಸಲಿಲ್ಲ ಎಂದು ಹೇಳಿದರು. ಆಗ ಆ ಪಂಡಿತ ಕುಂಕುಮ ಭರಣಿಯಲ್ಲಿದ್ದ ನಾಣ್ಯವನ್ನು ತೆಗೆದುಕೊಂಡು ಹೊರಗೆ ಬಂದು, ದುರ್ಗಾದಾಸ್, ನೀನು ಯಾವ ಹುಡುಗಿಯನ್ನು ನೋಡಿದೆಯೋ ಆಕೆಯನ್ನು ನಮಗೂ ತೋರಿಸು ಎಂದು ಹೇಳಿದ. ಕೈ ತುಂಬ ಚಿನ್ನದ ನಾಣ್ಯವನ್ನು ತೆಗೆದುಕೊಂಡ ಬಂದ ಪಂಡಿತನನ್ನು ನೋಡಿ ಎಲ್ಲರಿಗೂ ಕೂಡ ಆಶ್ಚರ್ಯವಾಯಿತು. ಆಗ ದುರ್ಗಾದಾಸ್ ರಾಮಕೃಷ್ಣ ಪಂಡಿತನ ಕುಟುಂಬ ಹಾಗೂ ಊರಿನವರನ್ನು ಕೆರೆಯ ಬಳಿ ಕರೆದುಕೊಂಡು ಹೋಗಿ, ಇಲ್ಲೇ ಆ ಹುಡುಗಿಯನ್ನು ನೋಡಿದೆ ಎಂದು ಹೇಳಿದ. ಆದರೆ ಸುತ್ತಮುತ್ತ ಯಾರೂ ಕೂಡ ಕಾಣಿಸಲಿಲ್ಲ. ಆ ಕೆರೆ ನೋಡಲು ತಾವರೆ ಹೂವುಗಳಿಂದ ತುಂಬಿದಂತ ಸರೋವರದಂತೆ ಕಾಣಿಸುತ್ತಿತ್ತು. ಎಲ್ಲರೂ ಸ್ವಲ್ಪ ಹೊತ್ತು ಹುಡುಕಾಡಿದ ನಂತರ ಯಾರದೋ ಕಾಲಿನ ಮುದ್ರೆ ಕೆರೆ ಒಳಗೆ ಹೋದಂತೆ ಕಾಣಿಸಿತು. ಆದರೆ ಆ ಕಾಲಿನ ಮುದ್ರೆ ಮತ್ತೆ ಅಲ್ಲಿಂದ ಎಲ್ಲಿಯೂ ಹೊರಬಂದಂತೆ ಕಾಣಿಸಲಿಲ್ಲ. ಅದರ ನಂತರ ಆ ಊರಿನವರು, ಅಯ್ಯ ಬಳೆಗಾರ, ಈ ಕೆರೆಯಲ್ಲಿ ಯಾರು ಕೂಡ ನೀರು ತರಲು ಇಷ್ಟು ದೂರ ನಮ್ಮ ಊರಿನವರು ಯಾರು ಕೂಡ ಬರುವುದಿಲ್ಲ, ನೀನು ಸುಳ್ಳು ಹೇಳುತ್ತಿದ್ದೀಯಾ ಎಂದರು. ಆಗ ಆಗ ದುರ್ಗಾದಾಸ್, ಅಮ್ಮ ದುರ್ಗಮ್ಮ, ಈಗ ನೀನು ಯಾರಿಗೂ ಇವರ್ಯಾರಿಗೂ ಕೂಡ ಕಾಣಿಸಲಿಲ್ಲ ಅಂದರೆ ಇನ್ನು ಮುಂದೆ ಇವರ್ಯಾರು ಕೂಡ ನನ್ನನ್ನು ಯಾರು ಕೂಡ ನಂಬುವುದಿಲ್ಲ, ಇವರೆಲ್ಲರ ದೃಷ್ಟಿಯಲ್ಲಿ ನಾನೊಬ್ಬ ಸುಳ್ಳುಗಾರನಂತೆ ಉಳಿದು ಹೋಗುತ್ತೇನೆ ಎಂದು ದುಃಖಿಸುತ್ತಾ ಕೆರೆಯನ್ನೇ ನೋಡುತ್ತಾ ಅಮ್ಮ ದುರ್ಗಮ್ಮ, ದುರ್ಗಾಮಾತೆ ಎಂದು ಜೋರಾಗಿ ಗೋಳಾಡಿದ. ಆಗ ಕೆರೆಯೊಳಗಿನಿಂದ ಎರಡು ಕೈಗಳು ಹೊರಬಂದವು. ಆ ಎರಡು ಕೈಗಳಿಗೆ ಕೆಂಪು, ಹಸಿರು, ಅರಿಶಿಣ ಬಣ್ಣದ ಬಳೆಗಳು ಕಾಣಿಸಿತು. ಆಗ ದುರ್ಗಾದಾಸ್ ಆ ಅದ್ಭುತವಾದ ಸನ್ನಿವೇಶವನ್ನು ನೋಡಿ ಅಲ್ಲಿಯೇ ಮೂರ್ಛೆ ಹೋದ. ಈ ಅದ್ಭುತವಾದ ದೃಶ್ಯವನ್ನು ಊರಿನವರೆಲ್ಲ ನೋಡಿ ಎಲ್ಲರೂ ಕೈ ಎತ್ತಿ ನಮಸ್ಕರಿಸಿದರು. ಅದರ ನಂತರ ಊರಿನವರು, ಅಯ್ಯ ಪಂಡಿತರೇ, ನೀವು ಮರೆತು ಹೋದ ಈ ದುರ್ಗಾ ಮಾತೆಯ ಪ್ರತಿಮೆಯನ್ನು ಮತ್ತೆ ನೆನಪಿಸುವುದಕ್ಕಾಗಿಯೇ ಆ ತಾಯಿ ಈ ನಾಟಕ ಆಡಿದ್ದಾಳೆ ಎಂದು ಹೇಳಿದರು. ಅಂದಿನಿಂದ ರಾಮಕೃಷ್ಣ ಪಂಡಿತ ಹಾಗೂ ಅವನ ಕುಟುಂಬ ಅಮ್ಮನವರನ್ನು ಅತಿ ಭಕ್ತಿ ಶ್ರದ್ಧೆಯಿಂದ ಪೂಜಿಸಲು ಪ್ರಾರಂಭಿಸಿದರು. ಆ ಕುಟುಂಬ ಅಮ್ಮನವರ ಕೃಪೆಯಿಂದ ಸುಖ ಸಂತೋಷ ಸಿರಿ ಸಂಪತ್ತಿನಿಂದ ತುಂಬಿ ಹೋಯಿತು. ಬಳೆಗಾರನಿಗೆ ಅಮ್ಮ ಕಾಣಿಸಲು ಕಾರಣ ಏನು? ಅವನು ದೊಡ್ಡ ದೊಡ್ಡ ಪೂಜೆಗಳು, ಹೋಮಗಳು, ಹವನಗಳು ಏನೂ ಮಾಡಲಿಲ್ಲ. ಆದರೆ ಮನಸ್ಸಿನಲ್ಲಿ ಯಾವಾಗಲೂ ಮಾತ್ರ ದುರ್ಗಾದೇವಿಯನ್ನೇ, ಪ್ರತಿ ಮಹಿಳೆಯಲ್ಲೇ ದುರ್ಗೆಯನ್ನು ಕಾಣುತ್ತಾ ಎಲ್ಲರನ್ನು ದುರ್ಗಾ ಎಂದೇ ಕರೆಯುತ್ತಿದ್ದ. ಇದರಿಂದ ನಾವು ತಿಳಿಯಬೇಕಾದುದೇನೆಂದರೆ, ನಿಜವಾದ ಭಕ್ತಿ ಯಾರಿಗಿರುತ್ತದೋ ಅವರನ್ನು ಮಾತ್ರವೇ ದೇವಿ ಅನುಗ್ರಹಿಸುತ್ತಾಳೆ ಎಂದು. ಈ ಕತೆ ಯಾರು ಕೇಳುತ್ತಾರೋ ಅವರಿಗೂ ಕೂಡ ಅಮ್ಮನವರ ಅನುಗ್ರಹ ದೊರಕುತ್ತದೆ. ಈ ವಿಡಿಯೋ ದುರ್ಗಾ ಮಾತೆಯ ಪವಾಡವನ್ನು ಕೇಳಿದ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಎಂದು ನಾನು ಆಶಿಸುತ್ತೇನೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟವಾಗಿದೆ ಎಂದು ಭಾವಿಸಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.